ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. HUKKERI ಜಿಮಖಾನ ಇಂಗ್ಲಿಷ್ ಮೀಡಿಯಂ ಪ್ರೈಮರಿ ಹಾಗೂ ಹೈಸ್ಕೂಲ್ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬಹುಮಾನ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಅದ್ದೂರಿ ಆನ್ಯುವಲ್ ಸೋಷಿಯಲ್ ಗ್ಯಾದರಿಂಗ್ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಿಕ್ಷಣ ಪ್ರೇಮಿ Shrimati Pramila Kulkarni, G A Havaldar, S R Navalgi ಮತ್ತು ಗುರು ಪಾಟೀಲ್, ರವಿ ಕರಾಳೆ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ವೇಳೆ ನಿವೃತ್ತ ಶಿಕ್ಷಣ ಕೋಆರ್ಡಿನೇಟರ್ ಪ್ರಮೀಳಾ ಕುಲಕರ್ಣಿ ಹಾಗೂ ಗಣ್ಯರನ್ನು ಶಾಲೆಯ ಆಡಳಿತ ಮಂಡಳಿಯಿಂದ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳ ಪ್ರತಿಭೆ ಪ್ರದರ್ಶನ, ಶೈಕ್ಷಣಿಕ, ಕ್ರೀಡೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ, ಎಸ್ಎಸ್ಎಲ್ಸಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆ. ಇದೇ ವೇಳೆ ಮುಖ್ಯ ಅತಿಥಿಗಳು ಗಣ್ಯರು ಮಾತನಾಡಿ, ಇಂದಿನ ದಿನಗಳಲ್ಲಿ ಪಾಲಕರು ತಮ್ಮ ಮಕ್ಕಳ ವ್ಯಕ್ತಿತ್ವಕ್ಕಿಂತ ಹೆಚ್ಚಿನ ಮಹತ್ವವನ್ನು ಹಣ ಗಳಿಕೆಯಲ್ಲಿ ನೀಡುತ್ತಿದ್ದು ವಿಷಾದಕರ ಸಂಗತಿ. ಪಾಲಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಮಕ್ಕಳೇ ದೇಶದ ನಿಜವಾದ ಸಂಪತ್ತು. ಮಕ್ಕಳು ಗುರುವಿನ ಮಾರ್ಗದರ್ಶನದಲ್ಲಿ ನಡೆದು ಉತ್ತಮ ಪ್ರಜೆಗಳಾಗಬೇಕು. ಇಂತಹ ಕಾರ್ಯಕ್ರಮಗಳು ಸ್ನೇಹ ಬಾಂಧವ್ಯ ಬೆಳೆಸುವ ಹಾಗೂ ವರ್ಷದ ಸಾಧನೆಗಳನ್ನು ಗುರುತಿಸುವ ಪ್ರಮುಖ ವೇದಿಕೆಯಾಗಿದೆ. ಸಂಗೀತ, ನೃತ್ಯ ಮತ್ತು ಇತರ ಕಲಾತ್ಮಕ ಚಟುವಟಿಕೆಗಳು ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿದೆ. ಪಾಲಕರು ಮತ್ತು ಶಿಕ್ಷಕರ ಸಮ್ಮಿಲನ, ಪಾಲಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಒಂದೆಡೆ ಸೇರಿ ಸಂಭ್ರಮಿಸುವ ಅವಕಾಶ. ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳನ್ನು ಬೆಳೆಸುವ ಸಹಾಯ ಮಾಡುತ್ತದೆ. ಶಿಕ್ಷಣವಿಲ್ಲದಿದ್ದರೆ ಮನುಷ್ಯನ ಜೀವನ ಶೂನ್ಯ. ಇಂದಿನ ಯುಗದಲ್ಲಿ ಪ್ರತಿಯೊಬ್ಬರೂ ಶಿಕ್ಷಣವಂತರಾಗಬೇಕು. ಶಿಕ್ಷಣವಿಲ್ಲದಿದ್ದರೆ ಮನುಷ್ಯನ ಜೀವನ ಶೂನ್ಯವಿದ್ದಂತೆ.
ಅಧ್ಯಯನವು ಮನುಷ್ಯನ ಬೌದ್ಧಿಕ ಪ್ರಗತಿಗೆ ಅತ್ಯಂತ ಅವಶ್ಯಕ. ಹಿಂದಿನ ಮಕ್ಕಳು ಈ ಅಧ್ಯಯನಶೀಲರಾಗಬೇಕು. ತಂದೆ ತಾಯಿ ಮಕ್ಕಳ ಭವಿಷ್ಯ ಉತ್ತಮವಾಗಿರಿಸಲು ಹಗಲಿರುಳು ದುಡಿಯುತ್ತಿದ್ದಾರೆ ಅಂತ ತಂದೆ ತಾಯಿ ಆಶೆಯನ್ನು ಮಕ್ಕಳು ಈಡೇರಿಸಬೇಕು. ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆದು ಪೋಷಕರಿಗೆ ಹಾಗೂ ಕಲಿತ ಶಾಲೆಗೆ ಕೀರ್ತಿ ತರಬೇಕೆಂದು ಇದೇ ವೇಳೆ ಹೇಳಿದರು. ಈ ಒಂದು ಜಿಮ್ಖಾನಾ ಇಂಗ್ಲಿಷ್ ಮೀಡಿಯಂ ಶಾಲೆಯ ಸೋಷಿಯಲ್ ಗ್ಯಾದರಿಂಗ್ದಲ್ಲಿ ಜಿಮ್ಖಾನಾ ಶಾಲೆಯ ಅಧ್ಯಕ್ಷರಾದ ಸಿ ಬಿ ಪಾಟೀಲ್, ಉಪಾಧ್ಯಕ್ಷರಾದ ಗುರು ಪಾಟೀಲ್, ಶ್ರೀಮತಿ ಪ್ರಮೀಳಾ ಕುಲಕರ್ಣಿ, G A Havaldar, S R Navalgi, Ravi Karale, Kumar Abhishek Karale, Kumari Lata Badiger, Kumar Mallikarjun Naik ಸೇರಿದಂತೆ HUKKERI ಜಿಮಖಾನಾ ಇಂಗ್ಲಿಷ್ ಮೀಡಿಯಂ ಶಾಲೆಯ ಎಲ್ಲ ಆಡಳಿತ ಮಂಡಳಿ ಸದಸ್ಯರು, ಪ್ರಾಧ್ಯಾಪಕರು, ಶಿಕ್ಷಕರು, ವಿದ್ಯಾರ್ಥಿಗಳು, ಶಾಲೆಯ ಸಿಬ್ಬಂದಿ ವರ್ಗ, ಪಾಲಕರು ಪಾಲ್ಗೊಂಡಿದ್ದರು. Ramgoud Patil, Prajarajya Kannada news, Hukkeri.
After nine years, it has been a great journey here. Almost I studied for a twelve years from L K G to tenth. Uh, so it is having a like a school is like my second family, because over a twelve years I was being here with this building. Uh, when I was in school, like Patil teacher was there, Lata teacher was there, Sandesh sir, Patil sir, I was Amira teacher. So all the teachers, uh, in front of them I am talking. So I feel very lucky. And also I want to uh, share my memories, like school days were very best. Uh, because when you uh, complete your school days, when you go for the college or when you do the job, uh, you will remember school days were the best days. So I will tell you all my friends and my children, like enjoy each and every moment of your school days. And also one thing I want to tell uh, for the ten students, because this is the change, like a career change for your uh, future. So I want to take like a few, tell that few tell uh, few tips, like whatever the interest you are having in the future, like whether you want to do uh, any arts or commerce, or you want to be in a uh, in good banks, or you want to study uh, in banking sector, or you want to uh,
ನನ್ನ ನಮಸ್ಕಾರಗಳು. ನಾನು ಚೇತನ್ ಆರ್ ಕಾಂಬ್ಳೆ ಹಾಗೂ ಸಾತ್ವಿಕಾ ಆರ್ ಕಾಂಬ್ಳೆ ಅವರ ತಾಯಿ. ಈ ಶಾಲೆಯ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಮಕ್ಕಳು ಒಬ್ಬನು ಆರನೇ, ಒಬ್ಬಳು ಎರಡನೇ ಕ್ಲಾಸ್ ಓದ್ತಿದ್ದಾರೆ. ಈ ಶಾಲೆ ತುಂಬಾ ಕಲಿಸಿದೆ. ನನ್ನ ಮಕ್ಕಳು ಡಿಸಿಪ್ಲಿನ್ ಅನ್ನೋದೇ ಗೊತ್ತಿರ್ಲಿಲ್ಲ. ಬಟ್ ಇಲ್ಲಿ ಬಂದಾಗ ಶಿಸ್ತು ಹೇಗೆ ಅಭ್ಯಾಸ ಮಾಡಬೇಕು, ದೊಡ್ಡವರನ್ನು ಹೇಗೆ ಗೌರವಿಸಬೇಕು, ಎಲ್ಲಾ ತರಹದ ಶಿಕ್ಷಣವನ್ನು ಇಲ್ಲಿ ನೀಡುತ್ತಾರೆ. ನನಗೆ ತುಂಬಾ ಹೆಮ್ಮೆ ಆಗುತ್ತದೆ. ನನ್ನ ಮಕ್ಕಳು ಇಲ್ಲಿ ತುಂಬಾ ಚೆನ್ನಾಗಿ ಓದ್ತಿದ್ದಾರೆ. ಎಲ್ಲರೂ ತಮ್ಮ ತಂದೆ ತಾಯಿಗಳಿಗಿಂತಲೂ ಹೆಚ್ಚಾಗಿ ಇಲ್ಲಿ ಮಕ್ಕಳ ಕಾಳಜಿಯನ್ನು ವಹಿಸುತ್ತಾರೆ. ಎಲ್ಲ ಟೀಚರ್ಸು ತುಂಬಾ ಒಳ್ಳೆಯವರು. ಎಲ್ಲರೂ ಶಿಸ್ತಿನಿಂದ ಎಲ್ಲ ಹುಡುಗರಿಗೆ ಪಾಠವನ್ನು ಸಮನಾಗಿ ಹಂಚುತ್ತಾರೆ.
ತಾಯಿಗಳಿಗೂ ಎಲ್ಲ ಆಕ್ಟಿವಿಟೀಸ್ ಆಕ್ಟಿವಿಟೀಸ್ ಅಲ್ಲೂ ಭಾಗವಹಿಸಲು ಅವಕಾಶ ಮಾಡಿಕೊಡುತ್ತಾರೆ. ಎಲ್ಲ ಮಕ್ಕಳು ಇಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡಿ ಮುಂದುವರಿಯಬೇಕು.